Hello guys, good morning and welcome back to my channel. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಆಲ್ರೆಡಿ ನಾವು ಮೈಸೂರಲ್ಲಿ ಲ್ಯಾಂಡ್ ಆಗಿದ್ದೀವಿ. ಇವಾಗ ಟಿಫನ್ ಮಾಡಬೇಕು. ಸೊ ಹುಡುಕ್ತಾ ಇದ್ದೀವಿ ಹೋಟೆಲು. ಆ್ಯಂಡ್ ತುಂಬ ಹೋಟೆಲ್ಸ್ ಇದೆ. ಈ ಸರಿ ಮೈಸೂರಿಗೆ ಬಂದಾಗಲೂ ಇದೇ ಗೋಳು ನಮ್ಮದು. ಹುಡುಕ್ತೀವಿ ಹುಡುಕ್ತೀವಿ, ಆಲ್ರೆಡಿ ಮಧ್ಯಾಹ್ನನೇ ಆಗಿರುತ್ತೆ. ಇವಾಗ ಟೈಮ್ ಆ್ಯಕ್ಚುಲಿ ಹತ್ತು ಐದು. ಸೊ ಇವಾಗ ಅದೇ ಕೆಲಸ ಮಾಡ್ತೀವಿ. ಹೋಗುವ?
ನಾ ಮಾತಾಡ್ತೀನಿ.
ಅವಳು ಮಾತಾಡಲ್ವಂತೆ ಗೈಸ್. ನನಗಿಂತ ನಿನಗೆ ತುಂಬ ಫ್ಯಾನ್ಸ್ ಇರೋದು ಗೊತ್ತಾ ಯೂಟ್ಯೂಬಲ್ಲಿ? ಎಲ್ಲರೂ ಕೇಳ್ತಾರೆ ಎಲ್ಲಿ ಚೇತು, ಎಲ್ಲಿ ಚೇತು, ಎಲ್ಲಿ ಚೇತು ಅಂತ.
ನನ್ನ ಮೇಲೆ ಆಣೆ ಇಟ್ಟೇಳು.
ನಾನು ಅವಾಗಿಂದ ಹೇಳ್ತಾ ಇದ್ದೀನಿ ಅವಳಿಗೆ, ನಿಲ್ಸು ಹೊಟ್ಟೆ ಹಸಿತಿದೆ ಅಂತ. ಒಂದು ಮಾತು ಕೇಳ್ದಲೇ ಬಂದ್ಲು.
ನಾನು ಡೈರೆಕ್ಟಾಗಿ ಛತ್ರಕ್ಕೆ ಕರ್ಕೊಬಂದಿದ್ದೀನಿ ತಿಂಡಿ ಮಾಡು ಅಂತ.
ಅದೆಲ್ಲ ಬರೀ ರಾಜಸ್ಥಾನಲ್ಲಿ ನಡೆಯುತ್ತಮ್ಮ, ಇಲ್ಲಿ ಕರ್ನಾಟಕದಲ್ಲಿ ನಡೆಯಲ್ಲ ಬಾ.
ಎಲ್ಲೂ ಪಾರ್ಕಿಂಗ್ ಇಲ್ಲ ಅಂತ ಇಲ್ಲಿಗೆ ಬಂದಿದ್ವಿ.
ಹ್ಮ್
ಸೊ ನೋಡಿ, ಸಾರಾ ಅಂತ ಇದಿದೆ. ಸಖತ್ ಜೋರಾಗಿ ಮದುವೆ ನಡೀತಾ ಇದೆ ನೋಡು. ನಿನಗೇನಾದ್ರು ಆಸೆ ಇದೆಯಾ ಈ ಛತ್ರದಲ್ಲಿ ಮದುವೆ ಆಗಬೇಕು ಅಂತ?
ಮೂಕನಾಗಬೇಕು.
ಸರಿ ಹೋಗೋಣ ಬಾ, ಟೈಮ್ ಆಗುತ್ತೆ. ಇಲ್ಲಿ ಯಾವುದೋ ಒಂದು ಬರ್ಬೇಕಾದ್ರೆ ಹೋಟೆಲ್ ಸಿಕ್ತು. ಹೋಟೆಲ್ ಹೆಸರು ಏನು ಚೇತು
ಗೊತ್ತಿಲ್ಲ, ಬೋರ್ಡೇ ನೋಡ್ದಲೆ ಹೊರಗಡೆ ಬಂದಿದ್ದೀನಿ.
ಗೊತ್ತಿಲ್ಲ, ಬಟ್ ಚೆನ್ನಾಗಿತ್ತು, ಅದಕ್ಕೆ ಬಂದಿದ್ದೀವಿ ಫಸ್ಟ್ ಟೈಮು. ಆ್ಯಂಡ್ ಇಲ್ಲೆಲ್ಲ ತುಂಬ ಸ್ವೀಟ್ಸ್ ಇದೆ.
ಇವಳು ಬಂದಿರೋ ಕಾರಣನೇ ಅದು. ವೇಟ್, ನಾನು ತೋರಿಸ್ತೀನಿ.
ಇಲ್ಲೆಲ್ಲ ಸ್ವೀಟ್ಸ್ ಇದೆಯಾ, ಇಲ್ಲಿ ತಿಂಡಿ ಇದೆ. ನನ್ನ ತಮ್ಮ ಕಾಯ್ತಾ ಇದ್ದಾನೆ. ತಿನ್ನ ಪಲಾವ್ಗೆ ನಾನು ಮೊಸರು ಗೊಜ್ಜು ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೆ, ಬಟ್ ಚಟ್ನಿ ಕೊಟ್ಟಿದ್ದಾರೆ. ಚೆನ್ನಾಗಿದೆಯಾ ಟೇಸ್ಟ್? ನಾನು ನೋಡ್ತೀನಿ ಇವಾಗ. ನಾನು ಆ್ಯಕ್ಚುಲಿ ಚಟ್ನಿಲಿ ಇದೆ ಫಸ್ಟ್ ತಿಂತಾ ಇರೋದು. ನಂಗೆ ಚಟ್ನಿ ಅಂದರೆ ಆಗಲ್ಲ, ಬಟ್ ಟೇಸ್ಟ್ ನೋಡೋಣ ಅಂತ ಹೇಳಿ ತಿಂತಾ.
ಸೂಪರ್.
ಮೈಸೂರು ಅಂದ ತಕ್ಷಣ ನನಗೆ ನೆನಪಾಗೋದು ಮೈಸೂರು ಪಾಕು, ಮೈಸೂರು ಮಲ್ಲಿಗೆ, ಮೈಸೂರು ಸಿಲ್ಕ್ ಸ್ಯಾರಿ ಮತ್ತು ಮೈಸೂರು ಪ್ಯಾಲೇಸ್. ಸೊ ಇವತ್ತು ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳಿ ಮೈಸೂರಿಂದ ಐವತ್ತು ಕಿಲೋಮೀಟ್ರು ಹುಣಸೂರ್ ಹತ್ರ ಪಕ್ಷಿರಾಜ್ಪುರಕ್ಕೆ ಬಂದಿದ್ದೀವಿ. ಆ್ಯಂಡ್ ನಿಮಗೆಲ್ಲ ಗೊತ್ತೇ ಇರುತ್ತೆ, ಪಕ್ಷಿರಾಜ್ಪುರ ಹೇರ್ ಆಯಿಲಿಗೆ ತುಂಬಾನೇ ಫೇಮಸ್ಸು. ಬೆಳಿಗ್ಗೆ ಎದ್ದ ತಕ್ಷಣ ಇದೇ ನೋಡ್ತಾ ಇರ್ತೀವಿ ಟಿ ವಿಲಿ, ಮೊಬೈಲಲ್ಲಿ, ಫೇಸ್ಬುಕ್ಕಲ್ಲಿ ಎಲ್ಲದರಲ್ಲೂ ಹರಿದಾಡ್ತಿದೆ. ಸೊ ಇದು ತುಂಬಾನೇ ವೈರಲ್ ಅಂತಾನೆ ಹೇಳ್ಬೋದು. ನನಗೆ ಗೊತ್ತಿಲ್ಲ ಇದು ಎಷ್ಟು ನಿಜನೋ ಎಷ್ಟು ಸುಳ್ಳ ಅಂತ, ಬಟ್ ನನಗೆ ತುಂಬಾನೇ ಕ್ಯೂರಿಯಾಸಿಟಿ ಇದೆ ಆ್ಯಂಡ್ ಇವತ್ತು ಕ್ಲಿಯರ್ ಮಾಡಕ್ ಬಂದಿದ್ದೀನಿ. ಈ hairoil ಹಿಂದ್ಗಡೆ ಏನೇನು ನಡೆಯುತ್ತೆ ಅಂತ ಗೊತ್ತಿಲ್ಲ. ಸೊ ಇಷ್ಟು ಕೆಮಿಕಲ್ಸ್ ಇಲ್ಲ ಅಂತ ಅಂತಾರೆ, ಕಣ್ಣಾರ ಕಂಡಾಗ್ಲೇ ಗೊತ್ತಾಗೋದು ನಿಜ ಏನು ಅಂತ. ಸೊ ಇವತ್ತು ನಿಮಗೆ ಇದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ತೋರಿಸ್ತೀನಿ, ಬನ್ನಿ.
ಈ ಊರಲ್ಲಿ ತುಂಬಾ ಹರ್ಬಲ್ hairoil ನೋಡ್ಕೊಂಡು ಬಂದೆ. ಬಟ್ ನಾನಿವತ್ತು ಬಂದಿರೋದು ರಿಜಿಸ್ಟರ್ ಆಗಿರೋ ಹಕ್ಕಿ ಪಿಕ್ಕಿ ಆದಿವಾಸಿ ಹರ್ಬಲ್ ಹೇರ್ ಆಯಿಲಿಗೆ ಬಂದಿದ್ದೀನಿ. ಇಲ್ಲಿ ಏನಪ್ಪ ಸ್ಪೆಷಲ್ ಅಂತ ಅಂದರೆ ನೂರ ಎಂಟು ಗಿಡಮೂಲಿಕೆಯಿಂದ ಬಳಸಿರೋ ಆಯಿಲ್ನ ಪ್ರಿಪೇರ್ ಮಾಡಿದ್ದಾರೆ. ಸೊ ಹೇಗೆ, ಏನು, ಯಾವ ಥರ ಮಾಡ್ತಾರೆ ಅಂತ ಕ್ಲೀನಾಗಿ ನೋಡೋಣ ಬನ್ನಿ.
ನೋಡಿ, ನಾವು ಈ ಥರ ಇದು ಇದು ನೂರ ಎಂಟು ಗಿಡಮೂಲಿಕೆಯಿಂದ ಮಾಡೋದು ಇದು ಎಣ್ಣೆ. ಇದರಲ್ಲಿ ನಾವು ನೂರ ಒಂದು ಗಿಡಮೂಲಿಕೆ ಹಾಕಿ ಮಾಡ್ತೀವಿ ಮೇಡಮ್ ಎಣ್ಣೆ.
ಓಕೆ, let me guess, ನಾನು ನೋಡ್ ನೋಡ್ಬೋದಾ?
ನೋಡಿ ನೋಡಿ ಮೇಡಮ್, ಬನ್ನಿ ಬನ್ನಿ.
ನನಗಿಲ್ಲಿ ಗೊತ್ತಿರೋದು ರೋಸ್ ಪೆಟಲ್, ಅಲೋವೆರಾ ಅಂತ ಗೊತ್ತು, ಆಮೇಲೆ ಹುಣ್ಸೆ ಹಣ್ಣು ಗೊತ್ತು.
ಅದು ಹುಣಸೆಹಣ್ಣು ಅಲ್ಲ ಮೇಡಮ್, ಅದು
ಹುಣ್ಸೆ ಹಣ್ಣು ಅಲ್ವಾ?
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
ಅದು ಶಿಕೆಕಾಯಿ, ಇದು ಶಿಕೆಕಾಯಿ.
ಸಿಗಿ.
ಹಾಂ ಹ್ಞೂ,
ಓಕೆ, ಇಷ್ಟೊಂದು ಎಲ್ಲ ಸೇರಿಸಿ ಈ ಹೇರ್ ಆಯಿಲ್ನ ಪ್ರಿಪೇರ್ ಮಾಡ್ತೀರಾ.
ಹೌದು ಮೇಡಮ್,
ಇದೆಲ್ಲ ಒಣಗಿದ್ದು, ಇದೆಲ್ಲ ಗಿಡಮೂಲಿಕೆನಾ?
ಹೌದು ಮೇಡಮ್, ಇದು ಹಸಿರು ಗಿಡಮೂಲಿಕೆ.
ಓಕೆ, ನನಗೆ ಗೊತ್ತಿರೋದು ಇದೊಂದೇನೆ, ದಾಸವಾಳ, ಇದು ಸಿಟಿಲಿ ಸಿಗೋದು.
ಇದರಲ್ಲಿ
ಇನ್ನೆಲ್ಲ?
ಇನ್ನೆಲ್ಲ ಅದು ಸೀಕ್ರೆಟ್ ಇರುತ್ತೆ ಮೇಡಮ್. ಆದರೆ ಇದರಲ್ಲಿ ಬ್ರಹ್ಮಿ ಇರುತ್ತೆ, ಆಲೋವೆರಾ ಇರುತ್ತೆ, ದಾಸವಾಳ ಇರುತ್ತೆ, ಮತ್ತು ಕರಿಬೇವು ಇರುತ್ತೆ, ತುಳಸಿ ಇರುತ್ತೆ, ನೀಲಾಂಬರಿ ಇರುತ್ತೆ, ಅದೆಲ್ಲ ಇರುತ್ತೆ ಮೇಡಮ್.
ಓಕೆ ಓಕೆ
ಇನ್ನು ಇನ್ನು ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಎಲ್ಲ ಅದೆಲ್ಲ ಸೀಕ್ರೆಟ್ ಇರುತ್ತೆ ಮೇಡಮ್. ಹೌದು
ಓಕೆ, ನೀವು ರೆಗ್ಯುಲರ್ ಆಗಿ ಈ ಆಯಿಲ್ನೇ ಬಳಸೋದಾ?
ಹೌದು ಮೇಡಮ್, ನಾವು ಇದೇ ಎಣ್ಣೆ ಯೂಸ್ ಮಾಡ್ಬೋದು ಮಾಡೋದು.
ಒಂಚೂರು ನಿಮ್ಮ ಕೂದಲು ನೋಡ್ಬೋದಾ?
ನೋಡಿ ಮೇಡಮ್, ನೋಡಿ, ನಾವು ಇದೇ ಎಣ್ಣೆ ಯೂಸ್ ಮಾಡೋದು. ನೋಡಿ ನೋಡಿ.
ವಾ ದೇವ್ರೆ, ನನಗೆ ಎಷ್ಟು ಕೂದಲು ಸಖತ್ತಾಗಿರುತ್ತಲ್ಲ.
ಹಾಂ ಹಾಂ ಮತ್ತೆ ಜಿ ಹಾಂ ನೋಡಿ ಮೇಡಮ್, ನೋಡಿ.
ಇದನ್ನ ಟೆಸ್ಟ್ ಮಾಡ್ಬೋದಲ್ಲ?
ಮತ್ತೆ ಇಲ್ಲಿ ನೋಡಿ ಮೇಡಮ್, ನಮ್ಮದು ನಮ್ಮ ಗುರೂಜಿ ಅವರು ಇದ್ದಾರಲ್ಲ, ಅವ್ರಿಗೂ ಇದ್ದಾರೆ ನೋಡಿ.
ಓ ನಮಸ್ಕಾರ.
ಇದು ಜೆಂಟ್ಸ್ಗೂ ಬರುತ್ತೆ ಈ ಥರ.
ಓ ಮೈ ಗಾಡ್. ಓಕೆ, ಈ ಹೇರ್ ಆಯಿಲ್ನ ನಿಮ್ಮ ಮನೆ ಮಂದಿ ಎಲ್ಲ ಹಚ್ಕೊತಾರಾ?
ಹೌದು ಹೌದು ಮೇಡಮ್, ನೋಡಿ ನಮ್ಮ ಹಸ್ಬೆಂಡು ಮತ್ತು ನಮ್ಮ ಅಕ್ಕಂದಿರು ಎಲ್ಲರೂ ಇದ್ದಾರೆ ನೋಡಿ.
ಓಕೆ,
ಇವ್ರ ಕೂದಲು ನೋಡಿ, ಎಲ್ಲರೂ ಹಚ್ಕೋತೀವಿ
ನೈಸ್.
ನಾವು ಇದೇ ಎಣ್ಣೆ ಹಚ್ತೀವಿ.
ನಾವು.
ಈ ಎಣ್ಣೆ ಹಚ್ಚೋದ್ರಿಂದ ಏನು ಸೈಡ್ ಎಫೆಕ್ಟ್ ರಿಯಾಕ್ಷನ್ ಆಗಲ್ಲ.
ಆಗಲ್ಲ,
ಈ ಎಣ್ಣೆ ಚಿಕ್ಕ ಮಕ್ಕಳು ದೊಡ್ಡವರು ಎಲ್ಲ ಹಚ್ಬೋದು.
ಎಲ್ಲರೂ ಹಚ್ಕೋಬೋದಾ?
ಹಾಂ, ಈ ಎಣ್ಣೆ ಹಚ್ಚೋದ್ರಿಂದ ಉದುರೋ ಕೂದಲು ನಿಲ್ಲುತ್ತೆ, ಡ್ಯಾಂಡ್ರಫ್ ಹೋಗುತ್ತೆ, ಕೂದಲು ಬೆಳೆಯುತ್ತೆ.
ಹಾಂ,
ಲೇಡೀಸ್ಗೆ ಆರು ತಿಂಗಳು ಹಚ್ಚಲೇಬೇಕು. ಎರಡು ಎರಡು ಬಾಟಲ್ ತಗೊಬಿಟ್ರೆ ಆರು ತಿಂಗಳು ಬರುತ್ತೆ ಲೇಡೀಸ್ಗೆ.
ಬರುತ್ತೆ. ಹಾಂ
ಹಾಂ, ತಿಂಗಳು ತಿಂಗಳ ಲೆಕ್ಕ ಕೂದಲು ಬೆಳೆಯುತ್ತೆ.
ಹಾಂ,
ಉದುರೋ ಕೂದಲು ಎಲ್ಲ ಇಷ್ಟ ಎಂಟು ದಿವಸ ಹತ್ತು ದಿವಸ ಹಚ್ಚಿದ್ರೆ ಉದುರೋ ಕೂದಲು ಎಲ್ಲ ಇಷ್ಟಪ್ ಆಗುತ್ತೆ, ಎಲ್ಲ ಡ್ಯಾಂಡ್ರಫ್ ಹೋಗುತ್ತೆ, ಡ್ಯಾಂಡ್ರಫ್ ಹೋಗುತ್ತೆ, ಕೂದಲು ಬೆಳೆಯುತ್ತೆ.
ಡ್ಯಾಂಡ್ರಫ್ ಎಲ್ಲ ಹೋಗುತ್ತಾ?
ತಿಂಗಳಿಗೆ ಎರಡು ಇಂಚ್ ಮೂರು ಇಂಚ್ ಕೂದಲು ಬೆಳೀತಾ ಬರುತ್ತೆ, ಬೆಳೆಯುತ್ತೆ.
ಹೌದು. ಓಕೆ. ಏ ರಿಯಲ್ ಕೂದಲು ಹುಡುಗರಿಗೂ ಇಷ್ಟು ಉದ್ದ ಕೂದಲು ಬರುತ್ತೆ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. ನಾನು ಇದು ಫೇಕ್ ಅಂತ ಅನ್ಕೊಂಡಿದ್ದೆ, ಬಟ್ ಇಲ್ಲಿ ಬಂದಾದ್ಮೇಲೆ ಗೊತ್ತಾಯ್ತು ಇದೆಲ್ಲ ರಿಯಲ್ ಅಂತ. ಆ್ಯಂಡ್
ನಾವು ಇದೇ ಥರ ನೂರ ಒಂದು ಗಿಡಮೂಲಿಕೆ ಹಾಕಿ ಕೊಬ್ಬರಿ ಎಣ್ಣೆಯಲ್ಲಿ ಮಾಡೋದು ಇದು.
ಹಾಂ, ಹೌದಾ? ಅದು ತೋರಿಸ್ಬೋದಾ, ಅದು ಯಾವ ಥರ ಪ್ರಿಪೇರ್ ಮಾಡ್ತೀರಾ ಅಂತ?
ಹಾಂ, ಬನ್ನಿ ತೋರ್ಸೋಣ ಬನ್ನಿ.
ಇದು ನನಗೆ ಗೊತ್ತು, ಅಲೋವೆರಾ.
ಇದು ಅಲೋವೆರಾ ಮತ್ತೆ ಆಮ್ಲ.
ಹಾಂ, ಇದು ಬೆಟ್ಟದ ನೆಲ್ಲಿಕಾಯಿ,
ಹಾಂ, ಬೆಟ್ಟಿನಲ್ಲಿ
ಹ್ಞೂ, ಬೆಟ್ಟದ ನೆಲ್ಲಿಕಾಯಿ. ಇದು ದಾಸವಾಳ ಇದು.
ಇದು ಶುದ್ಧ Coconut oil.
ದಾಸವಾಳ. Okay, ಆದರೂ ನೀವೇ ಮಾಡಿ ಪ್ರಿಪೇರ್ ಮಾಡೋದಾ ಆಯಿಲು?
ಹಾಂ, ಇದರಲ್ಲಿ ಮಾಡೋದು. ಹಾಂ,
ಇಲ್ಲ ಅಲ್ಲ, ನಮ್ಮ ನಾವೇ ಹೋಗಿ ಫ್ಯಾಕ್ಟ್ರಿಯಿಂದ ಮಿಷಿನಿಂದ ತಗೊಬರೋದು.
ಮಿಷಿನಿಂದ ತಗೊಬರೋದು.
ಓಕೆ, ಹಾಂ, ಹಂಗಾದ್ರೆ ಓಕೆ ಓಕೆ.
ತೆಗ್ಸಿ ಬರ್ತೀವಿ ಅದು ತೆಂಗಿನಕಾಯಿಗೆ ಒಣಗಿರೋದು.
ಹಾಕ್ಲಾ?
ಹಾಕಿ ಹಾಕಿ
ಅದು ಎಲ್ಲ ಹಾಕಿ ಎಲ್ಲಾನೇ ಹಾಕಿ
ಎಲ್ಲ ಹಾಕ್ಲಾ?
ಆ ಎಲ್ಲ ಹಾಕಿ.
ವಾಸನೆ ನೋಡಿದ್ರೆ ಸಾಂಬಾರು
ಹಾಂ, ಹೌದೌದು, ಸ್ಮೆಲ್ ಸಕ್ಕತ್ತಾಗಿದೆ.
ಊಟ ಮಾಡ್ಬೋದು. ಇದು ಆದ್ಮೇಲೆ ಇದಕ್ಕಿಂತ ಚೆನ್ನಾಗಿ ಸ್ಮೆಲ್ ಇತ್ತು.
ಹಾಂ, ಹೌದಾ? ಓಕೆ.
ಎಣ್ಣೆ ಬೇಕಂದ್ರೆ ಡೈರೆಕ್ಟ್ ಮನೆ ಹತ್ರನೂ ಬರ್ಬೋದು, ನಮ್ಮ ಲೊಕೇಶನ್ ಕೊಡ್ತೀವಿ ನಿಮಗೆ.
ಹ್ಞೂ ಹ್ಞೂ ಹೌದೌದು.
ಬಂದರೆ ಒರಿಜಿನಲ್ಲೇ ಸಿಕ್ಕೋದು, ಇದೇ ಎಣ್ಣೆ ಸಿಕ್ಕೋದು. ಇಲ್ಲಾಂದ್ರೆ ಮನೆ ಹತ್ರನೇ ನಿಮಗೆ ಡೆಲಿವರಿ ಬೇಕಂದ್ರೆ ಫೋನ್ ಮಾಡಿ, ವಿಡಿಯೋ ಕಾಲ್ ಮಾಡಿ ಕನ್ಫರ್ಮ್ ಮಾಡಿ. ನಮಗೆ ಡೈರೆಕ್ಟ್ ವಾಟ್ಸಪ್ ಕಾಲ್ ಮಾಡಿ ನಮಗೆ ಮಾತಾಡಿ ಆರ್ಡರ್ ಮಾಡಿದ್ರೆ ಇದೇ ಎಣ್ಣೆ ಬರೋದು ಒರಿಜಿನಲ್.
ತುಂಬ ಫೇಕ್ ಪ್ರಾಡಕ್ಟ್ಸ್ ಮಾರ್ಕೆಟಲ್ಲಿ ಸೇಲ್ ಮಾಡ್ತಾ ಇದ್ದಾರಲ್ವಾ ನಿಮ್ಮ ಹೆಸರಲ್ಲಿ?
ಹಾಂ, ಅದು buy one get one free, ಮತ್ತೆ four ninety nine
Amazon, Flipkart, Meesho, buy one.
Okay, Fake ಎಲ್ಲದೂ fake.
ಅದು ಎಲ್ಲ ಫೇಕ್ ಅದು. ನಮ್ಮ ಹಾಂ ಅದೆಲ್ಲ.
ಎಷ್ಟು ಜನ ಬರ್ತಾ ಇದ್ದಾರೆ ಗೊತ್ತಾ? ನಾನು ಇದ್ದಾಗ್ಲೇನೆ ಒಂದು ನಾಲ್ಕೈದು ಕಸ್ಟಮರ್ ಬಂದು ತಗೊಂಡೋದ್ರು. ಸೊ ನನಗೆ ಇವಾಗ ಸ್ಯಾಟಿಸ್ಫೈ ಆಯಿತು, ಓಕೆ ಎಲ್ಲ ಟ್ರಸ್ಟೆಡ್ ಬಂದು ತಗೊತಾ ಇದ್ದಾರೆ ಅಂತ. ಇದಕ್ಕೆ ಪ್ರೈಸ್ ಎಷ್ಟು?
ಸಾವಿರದ ಐನೂರು.
ಸಾವಿರದ ಐನೂರು. ನಾನು ಹಾಕಿದ್ದೀನಿ, ಡಬಲ್ ಮಾಡ್ತೀರಾ?
ಹಾಂ.
ನಗು ಬರ್ಲಿಲ್ವಾ?
ಇದ್ರ ಬಗ್ಗೆ ನಮ್ಮ ಪ್ರಧಾನಮಂತ್ರಿ ಮೋದಿಜಿ ಅವರು ಸಹ ಮಾತಾಡಿದ್ದಾರೆ.
हमारे हक्की पिक्की भाई बहनों का जीवन।
ಇದ್ರ ಬಗ್ಗೆ ಜಾಸ್ತಿ ಇನ್ಫಾರ್ಮೇಶನ್ ಬೇಕು ಅಂದರೆ ಈ ನಂಬರ್ಗೆ ಕಾಲ್ ಮಾಡಿ, ಇವ್ರು ಮೂರು ಜನ ಕಾಂಟ್ಯಾಕ್ಟ್ ಮಾಡಿ ಎಲ್ಲ ಡೀಟೇಲ್ಸು ಹೇಳ್ತಾರೆ. ಸಾವಿರದ ಇನ್ನೂರು ರೂಪಾಯಿ ಅಂತೆ, ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ ಆಲ್ ಓವರ್ ಇಂಡಿಯಾ. ನಾನೇ ಪ್ರಿಪೇರ್ ಮಾಡಿ ಬಾಟಲ್ಗೆ ಹಾಕೊಂಡು ಮನೆಗೆ ತಗೊಂಡು ಹೋಗ್ತಿದ್ದೀನಿ. ಸೊ ಇದು ಹೇಗೆ ವರ್ಕ್ ಆಗುತ್ತೆ ಅಂತ ನಿಮ್ಮ ಮುಂದೆ ಹೇಳ್ತೀನಿ. ಫೈನಲ್ ಆಗಿ ಇದೆಲ್ಲ ನೋಡಿದೆ, ತುಂಬಾ ಖುಷಿ ಆಯಿತು. ಹೇಗೆ ಮಾಡೋದು ಹೆಂಗೆ ಮಾಡೋದು ಅಂತ ಎಲ್ಲ ತಿಳ್ಕೊಂಡು ನಾನೊಂದು ನಾಲ್ಕು ಬಾಟಲ್ ತೊಗೊಂಡು ಹೋಗ್ತಾ ಇದ್ದೀನಿ ನನಗೆ, ನಮ್ಮ ಅಮ್ಮಂಗೆ. ಆ್ಯಂಡ್ ಇಷ್ಟೇ ಗೈಸ್, ನೋಡಿದ್ರಲ್ಲ ಏನೇ ಏನೇನಾಯಿತು ಹೇಗೇಗಾಯಿತು ಅಂತ.